ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬಿಳಾಲುಕೊಪ್ಪ. ಒಂದಿಷ್ಟು ಜೀವನ ಅನುಭವಗಳನ್ನು ಹೇಳ್ಕೊಳ್ತಾ ಇದ್ದೆ. ನನ್ನ ಸ್ನೇಹಿತರೊಬ್ಬರು ಅದನ್ನು ಮುಂದುವರಿಸಿ ಹೇಳಿ ಯಾಕೆ ಡಿಲೀಟ್ ಮಾಡ್ತೀರಿ, ಚೆನ್ನಾಗಿರುತ್ತೆ ಅಂತ ಹೇಳಿದರು. ಅದಕ್ಕೆ ಒಂದು ಅನುಭವ ಹೇಳೋಣ ಅಂತ ಅಂದ್ಕೊಂಡೆ. ಅದೇ ನಾಟಿ ವೈದ್ಯದಲ್ಲಿ ಮೂಲವ್ಯಾಧಿ ಗ್ಯಾಸ್ಟ್ರಿಕ್ ವಿಷಯದಲ್ಲಿ ನಾನು ಜಾಸ್ತಿ ಹೇಳ್ತಾ ಇದ್ದೆ. ಏನಾಯಿತು, ಒಂದು ಆರು ತಿಂಗಳು ಹಿಂದೆ ಒಬ್ಬರು ಬೆಂಗಳೂರಿನವರು, ಒಂದು ಸ್ವಲ್ಪ ಒಂದು ಐವತ್ತೆಂಟು ವರ್ಷನೇನವರಿಗೆ ಗ್ಯಾಸ್ಟ್ರಿಕ್ ಅಂತ ಫೋನ್ ಮಾಡಿದರು. ಅವರು ಸಾಧಾರಣ ಹತ್ತಾರು ವರ್ಷಗಳಿಂದ ಕಂಡ ಕಂಡಲ್ಲೆಲ್ಲ ಚಿಕಿತ್ಸೆ ಮಾಡಿದ್ದಾರೆ. ಈ ನಡುವೆ ಕೋವಿಡ್ ಬಂತು, ಅದರಿಂದಾಗಿಯೂ ಸ್ವಲ್ಪ ಸಮಸ್ಯೆಗಳೆಲ್ಲ ಆದವಂತೆ. ತುಂಬ ಓವರಾಗಿ ಗ್ಯಾಸ್ಟ್ರಿಕ್ಕು, ಸರಿಯಾಗಿ ನಿದ್ದೆ ಬರ್ತಾಯಿಲ್ಲ, ಎಲ್ಲದೂ ವ್ಯತ್ಯಾಸ ಆಗಿದೆ. ಅವರು ಸಾಕಷ್ಟು ದಿನಗಳಿಂದ ನನ್ನ ಗ್ಯಾಸ್ಟ್ರಿಕ್ ಮೂಲವ್ಯಾಧಿ ವಿಡಿಯೋಗಳನ್ನು ಅಥವಾ ನನ್ನ ಕೃಷಿ ವಿಡಿಯೋಗಳನ್ನು ನೋಡ್ತಾ ಇದ್ದಾರಾದರೂ ಏನೋ ಹೇಳ್ತಾರೆ, ಏನೋ ಅಲ್ಲ ಇರುತ್ತಲ್ಲ, ಏನು ಯೂಟ್ಯೂಬಲ್ಲಿ ನೈಂಟಿ ಪರ್ಸೆಂಟ್ ದಂಧೆ ಮಾಡಲಿಕ್ಕೆ ನೋಡ್ತಾರೆ ಅಂತ ಅವ್ರು ಸುಮ್ಮನಿದ್ರು. ಮತ್ತೊಂದು ದಿನ ಮಾತನಾಡಿದೆ. ನಾನು ಹೇಗಂದರೆ, ನಾನು ಪುರ್ಸೊತ್ತಿದ್ರೆ ಒಬ್ರೊಬ್ರು ಹತ್ರ ನಾನು ಮಾತಾಡಿದ ಹಣ ತಗೊಳ್ಳೋ ಅರ್ಧ ಗಂಟೆ ಬೇಕಿರೋ ಮಾತಾಡ್ತೀನಿ. ಅರ್ಧ ಗಂಟೆ ಮಾತಾಡೋದು ತುಂಬ ಖುಷಿ ಆಯಿತು. ಕೊನೆಗೆ ನಾನು ಅವರ ಆಹಾರ ಕ್ರಮವನ್ನು ಸರಿಪಡಿಸ್ಕೊಳ್ಳಿಕ್ಕೆ ಒತ್ತಡ ಹಾಕಿದೆ. ನೀವು ಮಾಡಿ, ಒಂದು ವಾರ ಮಾಡಿ, ನಿಮ್ಗೆ ಸರಿ ಆದರೆ ಮತ್ತೆ ಮುಂದಿನ ಏನಾದ್ರು ಮಾಡಿ, ನಾನು ಔಷಧಿ ಕೊಡ್ತೀನಿ. ಆಹಾರ ಕ್ರಮ ಪೂರ್ತಿ ವ್ಯತ್ಯಾಸ ಆಯಿತು. ಅದನ್ನು ಸರಿ ಮಾಡಿಕೊಂಡು ಒಂದು ವಾರಕ್ಕೆ ಔಷಧಿ ಕೊಟ್ಟಿದ್ದೆ. ಒಂದು ವಾರ ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ದೆ. ಅದು ಕಂಪ್ಲೀಟ್ ಆಯಿತು. ಮತ್ತೆ ಇನ್ನೊಂದು ಕೋರ್ಸ್ ಮಾಡಬೇಕಾದ್ರೆ ಏನಿಲ್ಲ ಸರ್, ಅದು ಒಂದು ಸಲ ಸರಿ ಆದರೆ ಮುಗೀತು, ಮತ್ತೊಂದು ಕೋರ್ಸು ಇನ್ನೊಂದು ಕೋರ್ಸು ಅಂತಿಲ್ಲ. ಒಂದು ಐನೂರು ರೂಪಾಯಿ ತಗೊಂಡು ಗೂಗಲ್ ಪೇ ಮಾಡಿಸ್ಕೊಂಡು ಕೋ ಕೊರಿಯರ್ನೆಲ್ಲ ಪೋಸ್ಟ್ನೆಲ್ಲ ಕಳಿಸಿದ್ದೆ. ಇವತ್ತಿಗೆ ಅವ್ರು ಹೇಳ್ತಾರೆ, ಎಷ್ಟೆಲ್ಲ ಖರ್ಚು ಮಾಡಿದರು ಇದು ಆಯುರ್ವೇದಿಕ್ಕಲ್ಲಿ ಚಿಕಿತ್ಸೆ, ಗ್ಯಾಸ್ಟ್ರಿಕ್, ಬರೀ ಗ್ಯಾಸ್ಟ್ರಿಕ್ಕಿಗೆ ಹೋಗಿ ಅಲ್ಲಿ ಹೋಗಿ ಟೆಂಟ್ ಹಾಕ್ಕೊಂಡು ಇದು ಇದು ಇರುತ್ತಲ್ಲ, ಏನು ಅಲ್ಲಿ ಹೋಗಿ ಪ್ರಕೃತಿ ಚಿಕಿತ್ಸೆ ಅಂತೆಲ್ಲ ಹೋಗಿ ಅಲ್ಲೇ ಅಡ್ಮಿಟ್ ಆಗಿಬಿಡ್ತಾರಲ್ಲ, ಆ ಥರ ಶಿಬಿರ ಅಂತ ಅಂಥದ್ದಕ್ಕೆಲ್ಲ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತಾರೆ. ಗ್ಯಾಸ್ಟ್ರಿಕ್ ಅಂದರೆ ಇವತ್ತಿಗೂ ಆಯುರ್ವೇದಿಕ್ ಔಷಧಿ ಅದು ನಾನು ಕೊಡ್ತಾ ಇರೋದು ಆಹಾರದ ಬಗ್ಗೆ. ಈ ಮೂಲವ್ಯಾಧಿ ವಿಷಯಕ್ಕಾದರೂ ಪಕ್ಕಾ ಆಹಾರ ಕ್ರಮವನ್ನು ಯಾವ ವೈದ್ಯರೂ ಹೇಳ್ತಾ ಇಲ್ಲ. ನಾನು ದೊಡ್ಡ ಲಿಸ್ಟನ್ನೇ ಕೊಟ್ಬಿಡ್ತೇನೆ. ಅಂದರೆ ಇದು ತುಂಬ ನಾನ್ ವೆಜ್ ತಿನ್ನೋರಿಗೆ ಕಷ್ಟ ಅನಿಸ್ಬೋದು, ಬಿಟ್ಟರೆ ಸಸ್ಯಾಹಾರ ತಿನ್ಕೊಂಡಿರೋರಿಗೆ ಇದೇನು ಭಾರಿ ರಗಳೆ ಇಲ್ಲ. ಒಂದು ಆರು ದಿನ ಪಥ್ಯ ಜಾಸ್ತಿ ಹೇಳ್ತೀನಿ, ಆಮೇಲೆ ಭಾರಿ ಸುಲಭ ಅನಿಸುತ್ತೆ. ಆ ರೀತಿ ಗುಣ ಮಾಡಲಿಕ್ಕೆ ಆಗುತ್ತೆ. ಸುಮ್ಮನೆ ಒಂದು ಮಾಹಿತಿ ಇಡಬೇಕು ಅಂತ ಅನ್ನಿಸ್ತು. ಇವತ್ತು ಅದೇ ವ್ಯಕ್ತಿ ಯಾರು ಐವತ್ತೆಂಟು ವರ್ಷದವರು ಅಂತ ಹೇಳಿದೆ, ಅವರು ತುಂಬ ಅಭಿಮಾನಿಯಾಗ್ಬಿಟ್ಟಿದ್ದಾರೆ ನನಗೆ. ಏನು ಹಳ್ಳಿಗಳಲ್ಲಿ ಇವತ್ತಿಗೂ ಬರೀ ಇಷ್ಟರಲ್ಲೇ ಗುಣ ಮಾಡೋರು ಇದಾರಲ್ಲ ಅಂತ. ಯಾಕಂದರೆ ಪೇಟೆ ಬೆಂಗಳೂರು ಸೈಡಲ್ಲೆಲ್ಲ ಏನಂದರೆ ಡಾಕ್ಟ್ರ್ ಹತ್ರ ಹೋಗಿ, ನನ್ನ ಫ್ರೆಂಡೇ ಇದ್ದಾನೆ, ಡಾಕ್ಟ್ರ್ ಹತ್ರ ಹೋಗಿ ಒಂದು ತೋರಿಸ್ಬೇಕು ಅಂದರೂ ಅಲ್ಲಿ ಐನೂರು ರೂಪಾಯಿ ಮೊದಲು ಕಟ್ಟಬೇಕು. ನನ್ನ ಫ್ರೆಂಡ್ ಕಥೆನೂ ಹೇಳ್ತೀನಿ. ಅವರು ವೈಫು ಅವ್ರದ್ದು ಕಥೆ ಕೇಳಿದರೆ ವಾರದಲ್ಲಿ ಪಿತ್ತ ಜಾಸ್ತಿಯಾಗಿ ವಾರದಲ್ಲಿ ಎರಡು ದಿನ ವಾಮಿಟ್ಟು, ಸಿಕ್ಕಾಪಟ್ಟೆ ಹೊಟ್ಟೆಲ್ಲ ನೋವು ಬರೋಂಗೆ ವಾಮಿಟ್ ಆಗೋದು. ನಾನು ಎಲ್ಲದೂ ನಾನೇ ಮಾಡಬೇಕು ಅಂತ ಅಂದ್ಕೊಳ್ಳಲ್ಲ. ಇಲ್ಲೇ ಇನ್ನೊಬ್ರು ಇದ್ದಾರೆ, ಪಿತ್ತಕ್ಕೆ ಔಷಧಿ ಕೊಡ್ತಾರೆ, ತುಂಬ ಚೆನ್ನಾಗಾಗತ್ತಣ್ಣ, ಬೆಂಗಳೂರಿಗೆ ನಾನು ವ್ಯವಸ್ಥೆ ಮಾಡ್ತೀನಿ, ನೀನು ತಲೆ ಬಿಸಿ ಮಾಡಬೇಡ ಅಂತ. ನಾನೊಂದು ನೂರು ರೂಪಾಯಿ ಎಕ್ಸ್ಟ್ರಾ ತೊಗೊಂಡೆ, ಅವ್ರದ್ದು ಐನೂರು ರೂಪಾಯಿ ಆಗುತ್ತೆ. ಯಾಕಂದರೆ ನಾನು ಕಳಿಸ್ಬೇಕಾದ್ರೆ ಡ್ರೈವರಿಗೆ ಕೊಡಬೇಕು, ಆ ಡ್ರೈವರಿಗೆ ಕೊಡೋ ಚಾರ್ಜ್ ಅಷ್ಟೇ ತೊಗೊಂಡೆ. ಅವ್ರದ್ದೇನೋ ಕಷಾಯ ಇರುತ್ತೆ, ಕಳಿಸಿದೆ. ಒಂದು ವಾರ ಎಂಟು ದಿನ ಬಿಟ್ಟು ಅವರು ವೈಫ್ ಫೋನ್ ಫೋನ್ ಮಾಡಿದರು. ಅದು ತೊಗೊಂಡ ಮೇಲೆ ನನಗೇನು ಸಮಸ್ಯೆ ಅಂತ ಅನಿಸ್ಲಿಲ್ಲ. ಊಟದ ಮನೆ ಮದುವೆ ಮನೆ ಎಲ್ಲ ಸುತ್ತಿ ಬಂದೆ, ಮೂಗತ್ರ ಸ್ವಲ್ಪ ನೋವು ಬರುತ್ತೆ, ಇನ್ನೊಂದು ಸಲ ಕಳಿಸ್ತೀರಾ ಅಂದರು. ಮತ್ತು ಐನೂರು ರೂಪಾಯಿ ಆರುನೂರು ರೂಪಾಯಿ ತಗೊಂಡೆ, ಮತ್ತೆ ಮತ್ತೊಂದು ಸಲ ಕಳಿಸಿದೆ, ಸರಿ ಆಯಿತು. ಇದು ಈ ಥರ ಏನಂದರೆ ಹೆಚ್ಚಾಗಿ ಅಲೋಪತಿಯವರಾಗಲಿ, ಹೋಮಿಯೋಪತಿಯವರಾಗಲಿ, ಆಯುರ್ವೇದ ಡಾಕ್ಟ್ರಾಗಲಿ ಅಥವಾ ಹಳ್ಳಿ ವೈದ್ಯರೇ ಆಗಲಿ, ತಾನು ಬೆಳಿಬೇಕು, ಇನ್ನೊಬ್ಬರು ಬೆಳೆಸಬೇಕು ಅನ್ನೋ ಪ್ರಜ್ಞೆನೇ ಇರಲ್ಲ. ನಂದು ಆ ಥರ ಇಲ್ಲ. ಯಾವ್ಯಾವ ಚಿಕಿತ್ಸೆ ಯಾರ್ಯಾರು ಕೊಡ್ತಾರೆ, ಯಾವ್ಯಾವ ಫೀಲ್ಡಲ್ಲಿ ಯಾರ್ಯಾರಿದ್ದಾರೆ, ಅವ್ರವ್ರ ಕೆಲಸ ಅವ್ರವ್ರು ಮಾಡಲಿ, ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ ಅಂತ. ನನ್ನಕ್ಕೆ ಸಂಬಂಧಪಟ್ಟಿದೆಯಾ ನಾನು ಔಷಧಿ ಕೊಡ್ತೀನಿ. ಹೆಚ್ಚಾಗಿ ನನ್ನ ಪೇಷೆಂಟ್ ಹತ್ರ ನಾನು ಮಾತನಾಡಬೇಕಾದ್ರೂ ಅಷ್ಟೇ, ಪ್ರಾಬ್ಲಮ್ ಬಗ್ಗೆ ಡಿಸ್ಕಸ್ ಮಾಡದೆ ಸೀದಾ ಮನೆಗೆ ಬರಬೇಡಿ. ನಿಮ್ಮ ಪ್ರಾಬ್ಲಮ್ಗೆ ನನಗೆ ಸೊಲ್ಯೂಷನ್ ಕೊಡಲಿಕ್ಕಾಗಲ್ಲ ಅಂದರೆ, ನಾನು ಔಷಧಿ ಕೊಟ್ಟು ನಿಮ್ಗೆ ಗುಣ ಆಗಲಿಲ್ಲ ಅಂದರೆ ನಿಮ್ಗೊಂದು ಬೇಜಾರಾಗತ್ತೆ. ಆ ರೀತಿ ಬೇಜಾರು ಮಾಡೋದು ನನಗೆ ಇಷ್ಟ ಇಲ್ಲ ಅಂತ. ಮೂಲವ್ಯಾಧಿ ಒಂದು ನೈಂಟಿ ಪರ್ಸೆಂಟ್ ಸಕ್ಸಸ್ ರೇಟ್ ಇದೆ ನಂದು. ಎಲ್ಲೋ ಒಂದು ಟೆನ್ ಪರ್ಸೆಂಟ್ ಗುಣ ಆಗಲಿಲ್ಲ ಅಂದರೂ ನನಗೇ ಬೇಜಾರಾಗತ್ತೆ ಆ ಥರ. ಅದು ಕೆಲವುದೆಲ್ಲ ಇರುತ್ತೆ, ನಾನು ಹೇಳೋಕ್ಕಾಗಲ್ಲ. ಪ್ರಾರಬ್ಧ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಸಮಸ್ಯೆಗಳಿರ್ತವೆ ಆ ರೀತಿ, ಏನು ಮಾಡಲಿಕ್ಕಾಗಲ್ಲ. ಆದರೆ ಈ ಥರ ಗುಣ ಮಾಡಲಿಕ್ಕಾಗತ್ತೆ. ಏನಾಗುತ್ತೆ, ನಮ್ಮ ತಂದೆ ಒಂದು ಮಾತು ಹೇಳೋದಿದೆ, ಕೆಲವರದ್ದು ಎಲ್ಲ ಈ ಕರ್ಮ ಲೇಷಗಳು ಅಂತ ಹೇಳ್ತಾರಲ್ಲ, ಪಾಪಲೇಷಗಳು, ಅವೆಲ್ಲ ಕಳೆದ ಮೇಲೆ ನಮ್ಮನೆ ಬರ್ತಾರೆ ಅಂತ. ಆ ಥರ ಆಗ್ತಿದೆ. ನಮಸ್ಕಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ. ನಮಸ್ಕಾರ. ಅಂದರೆ ಕರ್ಮಲೇಶಗಳು ಕಳೆದ ಮೇಲೆ ಅಂದರೆ ಅವ್ರ ಸಮಸ್ಯೆಗಳೆಲ್ಲ ಮುಗಿದ ಮೇಲೆ ಬರ್ತಾರೆ, ಬಂದ ಮೇಲೆ ಕಂಪ್ಲೀಟ್ ಗುಣ ಆಗಿಬಿಡುತ್ತೆ, ತುಂಬ ಖುಷಿ ಆಗ್ತಾರೆ, ಹೊಸ ಜೀವನ ಶುರು ಮಾಡ್ತಾರೆ ಅನ್ನೋದು ನಾನು ಹೇಳ್ತಾ ಇರೋದು. ನಮಸ್ಕಾರ.